ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಅಕ್ಕಮಹಾದೇವಿಯವರ ಒಂದು ವಿಶೇಷವಾದ ವಚನವನ್ನು ಸ್ವಲ್ಪ ಆಳವಾಗಿ ನೋಡೋಣ. ಅಕ್ಕನವರ ವಚನಗಳು ಅಂದ್ರೇನೆ ಹಾಗೆ, ಯಾವಾಗಲೂ ಕೂಡ ತುಂಬಾನೇ ಶಕ್ತಿಯುತವಾಗಿರುತ್ತೆ. ಇವತ್ತು ನಾವು ನೋಡ್ತಾ ಇರೋದು ವಚನ ಕಳನೇರಿ ಇಳಿಯುವುದು ವೀರಂಗೆ ಮತವಲ್ಲ. ವಚನವು ಹೀಗಿದೆ ನೋಡಿ: ಕಳನೇರಿ ಇಳಿಯುವುದು ವೀರಂಗೆ ಮತವಲ್ಲ, ಶಿವಶರಣಂಗೆ ಹಿಮ್ಮೆಟ್ಟುವುದು ಪಥವಲ್ಲ, ಮನದೊಡೆಯ ಮನವ ನಿಂಬುಗೊಂಬನಯ್ಯ, ಏರಲಾಗದು ಶ್ರೀ ಪರ್ವತವ, ಏರಿ ಇಳಿದೆಡೆ ವ್ರತಕ್ಕೆ ಭಂಗ, ಕಳನೇರಿ ಕೈದು ಮರೆದೆಡೆ ಮಾರಂಕ, ಚನ್ನಮಲ್ಲಿಕಾರ್ಜುನ ನಿಮ್ಮೈ ಗಾಣಲಿರುವನು. ಕಳನೇರಿ ಇಳಿಯುವುದು ವೀರಂಗೆ ಮತವಲ್ಲ, ಶಿವಶರಣಂಗೆ ಹಿಮ್ಮೆಟ್ಟುವುದು ಪಥವಲ್ಲ, ಮನದೊಡೆಯ ಮನ ನಿಂಬುಗೊಂಬನಯ್ಯ, ಏರಲಾಗದು ಶ್ರೀ ಪರ್ವತವ, ಏರಿ ಇಳಿದೆಡೆ ವ್ರತಕ್ಕೆ ಭಂಗ, ಕಳನೇರಿ ಕೈದು ಮರೆದೆಡೆ ಮಾರಂಕ, ಚನ್ನಮಲ್ಲಿಕಾರ್ಜುನ ನಿಮ್ಮೈ ಗಾಣಲಿರುವನು. ನೋಡಿ, ಈ ಮೊದಲನೇ ಸಾಲು ಇದೆಯಲ್ಲ, ಕಳನೇರಿ ಇಳಿಯುವುದು ವೀರಂಗೆ ಮತವಲ್ಲ, ಅದು ನೇರವಾಗಿ ನಮ್ಮನ್ನ ಒಂದು ವಿಷಯದ ಗರ್ಭಕ್ಕೆ ಎಳ್ಕೊಂಡು ಹೋಗುತ್ತೆ. ಕಳ ಅಂದ್ರೆ ಏನು? ಯುದ್ಧ ಭೂಮಿ ಅಲ್ವಾ? ಅಲ್ಲಿಗೆ ಹೋದ ಮೇಲೆ ವೀರನಾದವನು ವಾಪಸ್ಸು ಬರಬಾರದು, ಹೆಜ್ಜೆ ಹಿಂದೆ ಇಡಬಾರದು ಅಂತ. ವೀರನ ಧರ್ಮ ಅಲ್ಲ ಅದು, ಲಕ್ಷಣನೂ ಅಲ್ಲ ಅಂತ. ಆದರೆ ಅಕ್ಕನವರು ಇದನ್ನು ಆಧ್ಯಾತ್ಮಿಕವಾಗಿ ಯಾಕೆ ಹೇಳ್ತಿದ್ದಾರೆ, ಯುದ್ಧದ ಹೋಲಿಕೆಯನ್ನು ಯಾಕೆ ಇಲ್ಲಿ ಬಂದು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋದಾದ್ರೆ, ಲೌಕಿಕ ಶೌರ್ಯವನ್ನ ಆಧ್ಯಾತ್ಮಿಕ ದೃಢ ನಿಷ್ಠೆಗೆ ಹೋಲಿಸ್ತಾ ಇದ್ದಾರೆ. ಇದು ಒಂಥರ ಸಮೀಕರಿಸ್ತಾ ಇದ್ದಾರೆ. ಅದರ ಮುಂದಿನ ಸಾಲ ಇದೆಯಲ್ಲ, ಶಿವಶರಣಂಗೆ ಹಿಮ್ಮೆಟ್ಟುವುದು ಪಥವಲ್ಲ ಅಂತ. ಹೌದು, ಅಂದ್ರೆ ಹೇಗೆ ಯುದ್ಧಕ್ಕೆ ಹೋದವನು ವಾಪಸ್ ಬರಲ್ವೋ ಹಂಗೆ ಶಿವನ ದಾರಿ ಹಿಡಿದ ಮೇಲೆ ಶರಣರು ಕೂಡ ತನ್ನ ದಾರಿಯಿಂದ, ತನ್ನ ನಿಲುವಿನಿಂದ ಹಿಂದೆ ಸರಿಯುವ ಹಾಗಿಲ್ಲ ಅಂತ. ಅಂದ್ರೆ ಆಧ್ಯಾತ್ಮಿಕ ಪಯಣ ಅನ್ನೋದು ಸುಮ್ಮನೆ ಒಂದು ನಂಬಿಕೆ ಅಷ್ಟೇ ಅಲ್ಲ, ಅದೊಂದು ಯುದ್ಧ ಭೂಮಿಯಷ್ಟೇ ಗಂಭೀರವಾದದ್ದು. ವಾಪಸ್ ಬರೋಕ್ಕೂ ಆಗದೆ ಇರೋ ಒಂದು ಬದ್ಧತೆ ಅಂತಾರೆ. ಖಂಡಿತ ಅದೊಂದು ಅಚಲವಾದ ನಿರ್ಧಾರ, ವೀರತ್ವಕ್ಕೆ ಸಮನಾದದ್ದು. ಅದಕ್ಕೆ ಅಕ್ಕನವರು ಮುಂದಿನ ಸಾಲಲ್ಲಿ ಹೇಳ್ತಾರೆ, ಮನದೊಡೆಯ ಮನವ ನಿಂಬುಗೊಂಬನಯ್ಯ ಅಂತ. ಮನದೊಡೆಯ ಅಂದ್ರೆ ನಮ್ಮ ಮನಸ್ಸಿನ ಒಡೆಯ ಆ ಪರಮಾತ್ಮ, ಆ ಚನ್ನಮಲ್ಲಿಕಾರ್ಜುನ, ಅವನು ನಮ್ಮ ಮನಸ್ಸನ್ನ ಹಿಂಬುಗೊಂಬನು ಅಂದ್ರೆ ತನ್ನೊಳಗೆ ಪೂರ್ತಿಯಾಗಿ ಸೆಳೆದುಕೊಳ್ಳುತ್ತಾನೆ, ಆವರಿಸಿಕೊಳ್ಳುತ್ತಾನೆ. ಇದು ಬರೀ ಆಕರ್ಷಣೆ ಅಲ್ಲ, ಒಂಥರ ಸಂಪೂರ್ಣವಾಗಿ ವಶಪಡಿಸಿಕೊಳ್ಳೋ ಒಂದು, ಬಹುಶಃ ಹೇಳೋದಾದ್ರೆ ಆ ದೇವರ ಸೆಳೆತ ಅಷ್ಟು ಪ್ರಬಲವಾಗಿರುತ್ತೆ. ಆದ್ದರಿಂದ ನಾವು ಬಿಡಿಸಿಕೊಂಡು ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಹಾಗೆ. ಇದು ಒಂಥರ ಸಂಪೂರ್ಣ ಶರಣಾಗತಿಯ ಕೊನೆಯ ಹಂತ ಇರಬೇಕು. ಈ ಸಂಪೂರ್ಣ ಶರಣಾಗತಿಗೆ, ಈ ಬದ್ಧತೆಗೆ, ಇದನ್ನ ಇನ್ನೂ ಗಟ್ಟಿಗೊಳಿಸೋಕೆ ಅಕ್ಕ ಶ್ರೀ ಪರ್ವತದ ರೂಪಕ ತರ ತರ ಅಲ್ವಾ ಅಂತ ಹೇಳ್ತಾರೆ. ಅಂದ್ರೆ ಶ್ರೀ ಪರ್ವತವ ಹೇರಿದೊಡೆ ವ್ರತಕ್ಕೆ ಭಂಗ. ಶ್ರೀ ಪರ್ವತ ಅಂದ್ರೆ ಶ್ರೀಶೈಲ, ತುಂಬಾ ಪವಿತ್ರವಾದ ಜಾಗ, ಆದರೆ ಹತ್ತೋಕೆ ಬಹಳ ಕಷ್ಟ ಅಂತಾರೆ. ಅದನ್ನ ಹತ್ತೋದೇ ಒಂದು ದೊಡ್ಡ ಸಾಧನೆ. ಆದರೆ ಇಲ್ಲಿ ಅಕ್ಕ ಹೇಳೋದು ಮುಖ್ಯವಾದ ವಿಷಯ ಬರೀ ಹತ್ತೋದಲ್ಲ, ಅಷ್ಟು ಕಷ್ಟಪಟ್ಟು ಆ ಉನ್ನತ ಆಧ್ಯಾತ್ಮಿಕ ಸ್ಥಿತಿಯನ್ನ ತಲುಪಿದ ಮೇಲೆ ಇಳಿದೆಡೆ ವ್ರತಕ್ಕೆ ಭಂಗ. ಅಂದ್ರೆ ವಾಪಸ್ ಬಂದರೆ, ಕೆಳಗೆ ಬಂದರೆ ಆ ಕೈಗೊಂಡ ವ್ರತಕ್ಕೆ, ಆ ಸಂಕಲ್ಪಕ್ಕೆ ಧಕ್ಕೆ ಉಂಟಾಗುತ್ತೆ ಅಂತ. ಇಲ್ಲಿ ವ್ರತ ಅಂದರೆ ಬರೀ ಪೂಜೆ ಪುನಸ್ಕಾರ ಅಲ್ಲ, ಶರಣರ ವಿಷಯದಲ್ಲಿ ಅದು ಅಚಲವಾದ ನಿಲುವು, ಒಂದು ಗಂಭೀರವಾದ ಕಮಿಟ್ಮೆಂಟ್. ಹಾಗಾದ್ರೆ ಈ ವ್ರತ ಭಂಗ ಆದ್ರೆ ಏನಾಗುತ್ತೆ? ಆಧ್ಯಾತ್ಮಿಕ ಶಿಖರದಿಂದ ಜಾರಿದರೆ ಮಾಡಿದ ಸಾಧನೆಯೆಲ್ಲ ವೇಸ್ಟ್. ಹಾಗೆ ಖಂಡಿತವಾಗಿಯೂ ಅದು ಕೇವಲ ವ್ಯರ್ಥ ಆಗೋದು ಅಷ್ಟೇ ಅಲ್ಲ, ಅದು ಒಂದು ರೀತಿಯಲ್ಲಿ ನಮಗೆ ನಾವು ಮಾಡಿಕೊಳ್ಳೋ ಒಂದು ದ್ರೋಹ. ಹೌದು, ಆ ಶಿಖರವನ್ನ ಏರಿದ ಮೇಲೆ ಅಲ್ಲೇ ನಿಲ್ಬೇಕು, ಕೆಳಗೆ ಇಳಿಯೋ ಯೋಚನೆಯೇ ತಪ್ಪು. ಇಲ್ಲಿಂದನೇ ಅಕ್ಕನ ವಚನದ ಒಂದು ಕೊನೆಯ ಎಚ್ಚರಿಕೆ ಬರೋದು, ಅದು ಬಹಳ ತೀಕ್ಷ್ಣವಾಗಿದೆ. ಹೌದು, ಅದು ಕಳನೇರಿ ಕೈದು ಮರದಡೆ ಮಾರಂಕ ಚನ್ನಮಲ್ಲಿಕಾರ್ಜುನ ನಿಮ್ಮ ಗಾಣಲರಿವನು. ಅಂದ್ರೆ ಯುದ್ಧ ಭೂಮಿಗೆ ಬಂದು ಕೈದು, ಅಂದ್ರೆ ಆ ಯುದ್ಧನ ಆ ಒಂದು ಆಯುಧವನ್ನ ಹಿಡಿದು ಯುದ್ಧ ಮಾಡುವ ಉದ್ದೇಶವನ್ನೇ ಮರೆತು ಬಿಟ್ರೆ ಆಗ ಮಾರಂಕ ಚನ್ನಮಲ್ಲಿಕಾರ್ಜುನನು ಅಂದ್ರೆ ಕಾಮದೇವನನ್ನ ಗೆದ್ದ ಶಿವ ಇಮ್ನೈ ಗಾಣ ಇರುವೆನು ಅಂದ್ರೆ ಖಂಡಿತ ಶಿಕ್ಷಿಸುತ್ತಾನೆ ಇದು ಅಂತ. ಇಲ್ಲಿ ಗುರಿ ಮರೆಯುವುದು ಅಂದ್ರೆ ಆಧ್ಯಾತ್ಮಿಕ ದಾರಿ ಹಿಡಿದ ಮೇಲೆ ಅದರ ಉದ್ದೇಶವನ್ನ ಮರೆತು ಮತ್ತೆ ಲೌಕಿಕ ಆಸೆಗಳಿಗೆ, ಮೋಹಗಳಿಗೆ ಬೀಳೋದು. ಹೌದು, ಅದಕ್ಕೆ ಮಾರಂಕನ ಉಲ್ಲೇಖವನ್ನ ಮಾಡಿದ್ದಾರೆ. ಹೌದು, ಆ ಕಾಮನನ್ನ ಗೆದ್ದವನು ಯಾರು ಆಸೆಗಳನ್ನ ಗೆದ್ದಿದ್ದಾನೋ ಅವನೇ ಆಸೆಗಳಿಗೆ ಸೋತವರನ್ನ ಶಿಕ್ಷಿಸೋಕು ಕೂಡ ಅರ್ಹನು ಅನ್ನೋ ಒಂದು ಧ್ವನಿ ಇಲ್ಲಿ ಅಡಗಿದೆ. ಈ ಬದ್ಧತೆಯನ್ನ ಮೀರುವುದರ ಗಂಭೀರ ಪರಿಣಾಮವನ್ನ ಸೂಚಿಸುತ್ತೆ, ತಪ್ಪಿಸಿಕೊಳ್ಳೋಕೆ ಆಗಲ್ಲ ಅಂತ. ಹಾಗಾದರೆ ಒಟ್ಟಾರೆಯಾಗಿ ಈ ವಚನದಿಂದ ಅಕ್ಕನವರು ಹೇಳೋ ಮುಖ್ಯ ವಿಷಯ ಏನು ಅಂದ್ರೆ, ಅದು ಆಧ್ಯಾತ್ಮಿಕ ಪಯರವೇ ಆಗಿರಲಿ ಅಥವಾ ಲೌಕಿಕ ಯುದ್ಧವೇ ಆಗಿರಲಿ, ಎರಡಕ್ಕೂ ಬೇಕಾಗಿರುವುದು ಒಂದೇ, ಮುರಿಯಲಾಗದ ಬದ್ಧತೆ. ಒಂಥರ ಒನ್ ವೇ ಸ್ಟ್ರೀಟ್ ಇದ್ದ ಹಾಗೆ, ಹೋದ್ರೆ ಮುಂದೆ ಅಷ್ಟೇ, ವಾಪಸ್ ಬರೋ ಮಾತಿಲ್ಲ. ನಿಖರವಾಗಿ ಈ ವಚನದಲ್ಲಿ ಆಧ್ಯಾತ್ಮಿಕ ದೃಢತೆ, ಅಚಲವಾದ ನಿಷ್ಠೆ, ಸಂಪೂರ್ಣ ಸಮರ್ಪಣೆ ಇದರ ಮಹತ್ವವು ತುಂಬಾ ಶಕ್ತಿಯುತವಾದ ರೂಪಕಗಳ ಮೂಲಕ ಆ ವೀರ ಶ್ರೀ ಪರ್ವತ ಇದರ ಮೂಲಕ ಮನಸ್ಸಿಗೆ ತಲುಪಿಸ್ತಾರೆ. ಹೌದು, ಶರಣರ ಪಾಲಿಗೆ ಭಕ್ತಿ ಅಂದರೆ ಅದು ಅಂಜಿಕೆ ಇಲ್ಲದ್ದು, ಹಿಂಜರಿಕೆ ಇಲ್ಲದ್ದು, ಒಂದು ಅಂತಿಮವಾದ ನಿಲುವು. ವೀರನ ಶೌರ್ಯಕ್ಕೂ ಶರಣನ ನಿಷ್ಠೆಗೂ ಇಲ್ಲಿ ವ್ಯತ್ಯಾಸ ಇಲ್ಲ, ಒಂದೇ ಬದ್ಧತೆಯ ಎರಡು ಮುಖಗಳು ಅಷ್ಟೇ. ಅಕ್ಕಮಹಾದೇವಿಯವರು ಹೇಳೋ ಈ ಕಣಕ ಅಂದ್ರೆ ಯುದ್ಧಭೂಮಿ ಅಥವಾ ಆ ಶ್ರೀ ಪರ್ವತ, ಇದು ನಮ್ಮೆಲ್ಲರ ಜೀವನದಲ್ಲಿ ಯಾವುದಾದರೂ ರೂಪದಲ್ಲಿ ಇರುತ್ತಾ? ಹೌದಾ? ಅದು ನಮ್ಮ ಕೆಲಸದಲ್ಲಿ ಇರಬಹುದು, ನಮ್ಮ ಸಂಬಂಧಗಳಲ್ಲಿ ಇರಬಹುದು, ಅಥವಾ ನಾವು ಕೈಗೆತ್ತಿಕೊಂಡಿರುವ ಯಾವುದೋ ಒಂದು ಮುಖ್ಯವಾದ ಕೆಲಸದಲ್ಲಿ ಇರಬಹುದಲ್ವಾ? ಎಲ್ಲಿ ನಾವು ಹಿಂದೆ ನೋಡದೆ ಪೂರ್ತಿ ಬದ್ಧತೆಯಿಂದ ಮುಂದೆ ಹೋಗಬೇಕು, ಎಲ್ಲಿ ಹಿಂದೆ ಸರಿಯೋದು ಅನ್ನೋ ಒಂದು ಆಪ್ಷನ್ ಆಗಿರಲ್ವೋ ಅಂಥ ಸಂದರ್ಭಗಳು ನಮ್ಮ ಜೀವನದಲ್ಲಿ ಇವೆಯೇ? ಮತ್ತು ಅಕ್ಕಮಹಾದೇವಿಯವರ ಈ ಅಚಲವಾದ ಬದ್ಧತೆಯ ಒಂದು ಕಲ್ಪನೆ ಇವತ್ತಿನ ವೇಗದ ಜಗತ್ತಿನ ಎಲ್ಲವೂ ಬದಲಾಗುತ್ತಿರುವ ಕಾಲಕ್ಕೆ ಎಷ್ಟು ರಿಲೆವೆಂಟ್? ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.